Hi friends, welcome back to SSG creation. ಇವತ್ತು ಒಂದೇ ಸ್ಟೆಪ್ಪಲ್ಲಿ ಒಂದು ಫ್ಲವರ್ ರೀತಿ ಕ್ರೋಶ ಕುಚ್ಚು ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀನಿ. ಇದೇನು ನ್ಯೂ ಡಿಸೈನ್ ಏನಲ್ಲ, ಓಲ್ಡ್ ಡಿಸೈನೇ. ತುಂಬ ದಿನದಿಂದ ಅಪ್ಲೋಡ್ ಮಾಡಿದ್ದೆ, ಬಟ್ ಮತ್ತೆ ಅದೇ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಕಸ್ಟಮರ್ ಚಾಯ್ಸ್ ಆಗಿತ್ತು ಡಿಸೈನ್ ಹಾಕೋದು, ಅವರೇ ಸೆಲೆಕ್ಟ್ ಮಾಡಿಕೊಂಡು ಹಾಕಿದ್ದಾರೆ. ಅದು ಮತ್ತೆ ನನ್ನ ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಬಿಟ್ಟು ಆ ಡಿಸೈನ್ ಅನ್ನೋದು ತೋರಿಸಿದ್ದಾರೆ. ಇವತ್ತು ಆ ಡಿಸೈನು ಸಿಲ್ವರ್ ಕಲರ್ ಬೀಡ್ಸಿಂದ ಹಾಕ್ತಾ ಇದ್ದೀನಿ. ಸ್ಯಾರಿಯಲ್ಲಿ ಸಿಲ್ವರ್ ಇದೆ, ಸೊ ಹಂಗಾಗಿ ಸಿಲ್ವರ್ ಕಲರು ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಇದು ಬಾರ್ಡರ್ಲಿ ಗೋಲ್ಡ್ ಕೂಡ ಇದೆ, ಬಟ್ ಸಿಲ್ವರ್ ಕಲರ್ ಹಾಕ್ತಾ ಇದ್ದೀನಿ. ದಾರ ಬಂದು ನೋಡಿ 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ಈ ಒಂದು ಡಿಸೈನ್ಗೆ. ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. ಹಾಗೆ ಸಿಲ್ವರ್ ಕಲರು, ಗೋಲ್ಡ್ ಕಲರು ಬೀಡ್ಸ್ ಕೂಡ ಸ್ಮಾಲ್ ಸೈಜ್ ಇರೋಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಕೆಳಗಡೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ನಿಮಗೇನಾದರೂ ಸೀರೆ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಶಾಪಿಂಗ್ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ನೋಡಿ ನೀಡಲ್ನ ಹಾಕಿ ದಾರನ ತಂದು ಫಸ್ಟು ಲಾಕ್ ಮಾಡ್ತೀವಲ್ವ, ಆ ರೀತಿ ಎರಡು ಲಾಕನ್ನು ಮಾಡ್ಕೋಬೇಕು. ಸೊ ಒಂದೇ ಸ್ಟೆಪ್ಪಲ್ಲಿ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ, ತುಂಬ ಹೆವಿ ವರ್ಕ್ ಥರ ಕಾಣಿಸುತ್ತೆ ಈ ಡಿಸೈನು. ಸೊ ಈ ಥರ ಎರಡು ಲಾಕನ್ನು ಹಾಕಿದ ಮೇಲೆ ನೋಡಿ ನಾನು ಚೈನ್ಸನ್ನ ಮಾಡ್ಕೊತಾ ಇದ್ದೀನಿ. 1 2 3 and 4. 4 chain ಹಾಕಿ ಈ 4 ಚೈನು ಎಲ್ಲೂ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. 4 ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಈಗ ಮತ್ತೆ ಸೇಮ್ 1 2 3 ಚೈನ್ ಹಾಕ್ಕೊತಾ ಇದ್ದೀನಿ. 3 ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತು ಈ 3 ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ 3 ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಇಲ್ಲಿ ಬೀಡ್ಸ್ಗಳನ್ನ ತೊಗೊತಾ ಇದ್ದೀನಿ. ಸಿಲ್ವರ್ ಕಲರ್ ಬೀಡ್ ಏನು ತೋರಿಸಿದ್ದೀನಿ ಅಲ್ವಾ, ಇಲ್ಲಿ 3 ಬೀಡ್ಸ್ಗಳನ್ನ ಒಟ್ಟಿಗೆ ಈ ರೀತಿ ತಗೊಂಡು ಈ 3 ಬೀಡ್ಸನ್ನು ಕೂಡ ಇದರೊಳಗಡೆ ಹಾಕಿಬಿಟ್ಟು ಇದನ್ನೇನು ಲಾಕ್ ಮಾಡೋದು ಬೇಡ, ಹಾಗೆ ಸ್ವಲ್ಪ ಲೂಸಾಗಿಯೇ ಈ ಬೀಡ್ಸನ್ನು ಲಾಕ್ ಮಾಡ್ಕೋಬೇಕು. ಈ ರೀತಿ 3 ಬೀಡ್ಸು ಲಾಕನ್ನು ಹಾಕಿದ ಮೇಲೆ ಜಸ್ಟು 1 ಚೈನ್ ಹಾಕಿ ಸ್ಯಾರಿನ ಟರ್ನ್ ಮಾಡ್ಕೊತಾ ಇದ್ದೀನಿ. ಸ್ಯಾರಿನ ಟರ್ನ್ ಮಾಡಿಕೊಂಡು ಈಗ ಮತ್ತೆ 1 ಚೈನ್ ಹಾಕ್ಕೊಂಡಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಹಾಕಿದ್ದೀವಿ ಅಲ್ವಾ, ಅದು 2 ಚೈನ್ ಆಗಿರುತ್ತೆ. ಸೊ ಇನ್ನೊಂದು ಚೈನ್ ಹಾಕಿ ಈ ಬೀಡ್ ಮಧ್ಯೆ ಈ 2 ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಸ್ವಲ್ಪ ಟೈಟ್ ಅನಿಸುತ್ತು ಬೀಡ್ಸಿಗೆ ಅಂದರೆ ನೀವು ಬೇಕಿದ್ದರೆ 3 ಚೈನ ಹಾಕ್ಕೊಳ್ಳಿ. ಇಲ್ಲಿ ಮೇಲೆ ಬೀಡ್ಸ್ಗೆ ಬಂದು ನಾನು 3 ಚೈನ ಹಾಕ್ಕೊತೀನಿ. ಮತ್ತು 1 2 ಚೈನ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಕೆಳಗಡೆ ಬೀಡ್ಸಿಗೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಬೀಡ್ಸಿಗೆ ಲಾಕನ್ನು ಹಾಕಿದ ಮೇಲೆ ಮತ್ತೆ ಇದ್ರೊಳಗಡೆ 3 ಚೈನ್ ಏನು ಲಾಕ್ ಹಾಕಿದ್ವಲ್ವ ಅದರೊಳಗಡೆ ಕೂಡ ಒಂದು ಸರಿ ಲಾಕನ್ನು ಮಾಡ್ಕೊಳ್ಳೋಣ. ಆಮೇಲೆ ಮತ್ತೆ 3 ಚೈನ್ ಹಾಕಿದ್ವಲ್ವ, 3 ಚೈನ್ ಮೇಲೆ ಮತ್ತೆ 3 ಚೈನ್ ಹಾಕ್ಕೊತಾ ಇದ್ದೀನಿ.
3 ಚೈನ್ ಮೇಲೆ 3 ಚೈನ್ನ ಹಾಕ್ಕೊಂಡು ಮತ್ತೆ ಡಿಸೈನ್ನ ಸೀದಾ ಕಡೆ ಟರ್ನ್ ಮಾಡಿಕೊಂಡು, ಸೊ ನೀಡಲ್ ಮೇಲೆ ಒಂದು ಬಾರಿ ದಾರ ಸುತ್ತಕೊಂಡು ಇಲ್ಲಿ ಬೀಡ್ಸ್ ಮೇಲೆ ಏನು ಚೈನ್ ಹಾಕಿದ್ವಲ್ಲ 2 ಚೈನು, ಆ 2 ಚೈನಲ್ಲಿ ನೀಡಲ್ನ ಹಾಕಿ ದಾರನ ತಂದು ಈ 3 ಚೈನ್ ಲೆಂತ್ಗೆ ಎಳ್ಕೊಂಬಿಟ್ಟು ಡಬಲ್ ಕ್ರೋಶನ ಹಾಕ್ಕೋಬೇಕು. ಸ್ವಲ್ಪ ಆಚ ಫ್ಲವರ್ ಪೆಟಲ್ಸನ್ನು ಸ್ವಲ್ಪ ಅಗಲವಾಗಿ ಬರುತ್ತೆ ಈ ಒಂದು ಡಿಸೈನ್ಗೆ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಆ ಬೀಡ್ಸಲ್ಲಿ ಏನು 2 ಚೈನ್ ಹಾಕಿದ್ವಲ್ವ ಅದರೊಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊತಾ ಇದ್ದೀನಿ. ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡಿದ್ದೀನಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಈ ಥರ ನಾನಿಲ್ಲಿ ಒಂದು ಬೀಡ್ಸ್ ಬ್ಯಾಕ್ ಸೈಡಲ್ಲಿ ಏನು ಚೈನ್ ಹಾಕಿದ್ದೀವಲ್ವ 2 ಚೈನು, ಅದರಲ್ಲಿ ಇಲ್ಲಿ ನಾನು 5 ಟೈಮ್ ಡಬಲ್ ಕ್ರೋಶನ ಮಾಡಿದ್ದೀನಿ. ಸೊ 5 ಬಾರಿ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ನೋಡಿ ಮತ್ತೆ ಇಲ್ಲಿ ಫಸ್ಟ್ ಏನು ನಾವು ಲಾಕ್ ಮಾಡಿದ್ದೀವಲ್ವ, ಸೊ ಇದರಲ್ಲಿ ನೀಡಲ್ ಮೇಲೆ ದಾರ ತೊಗೊಳ್ದೇನೆ ಹಾಗೆ ಸಿಂಗಲ್ ಸ್ಟಿಚ್ಚನ್ನು ಹಾಕಬೇಕು ಒಂದು ಚೈನ್ ಥರ. ಸೊ ಈ ರೀತಿ ಚೈನ್ ಥರ ಲಾಕನ್ನು ಹಾಕಿದ ಮೇಲೆ ಮತ್ತೀಗ 1 2 ಚೈನ್ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈಗ ಮಿಡ್ಲಲ್ಲಿರುವಂಥ ಎರಡನೇ ಬೀಡ್ಸಿಗೆ 3 ಚೈನ್ ಹಾಕಿದ್ದೀವಿ ಅಲ್ವ, ಆ 3 ಚೈನಲ್ಲಿ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ನಾನೀಗ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ಏನು ನಾವು ಚೈನ್ ಹಾಕಿದ್ವಲ್ವ ಅದು ಕೌಂಟ್ ಬಿಟ್ಬಿಟ್ಟು ಡಬಲ್ ಕ್ರೋಶನ ಇಲ್ಲಿ ನಾನು 4 ಟೈಮ್ ಮಾಡ್ಕೊತೀನಿ. ಅದು 5 ಟೈಮ್ ಕೌಂಟ್ ಆಗುತ್ತೆ. ನಿಮಗಿನ್ನೂ ಸ್ವಲ್ಪ ಅಗಲವಾಗಿ ಬೇಕು ಡಿಸೈನ್ ಅನ್ನೋಂಗಿದ್ರೆ ನೀವು ಒಂದು ಎಕ್ಸ್ಟ್ರಾ ಕಪ್ಪನ್ನು ಹಾಕ್ಕೋಬೋದು, ಇನ್ನೂ ಎಕ್ಸ್ಟ್ರಾ ಡಬಲ್ ಕ್ರೋಶನ ಮಾಡ್ಕೋಬೋದು. ಸೊ 5ಅಲ್ಲಿ 6 ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ಕೂಡ ನೋಡಿ ಚೈನ್ ಬಿಟ್ಬಿಟ್ಟು 4 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಸೊ ಈಗ ಇದು ಕೂಡ ಅಷ್ಟೇ ಸೇಮ್ ಇಲ್ಲೇನು ಲಾಕ್ ಮಾಡಿದ್ದೀವಲ್ವ ಅದ್ರ ಒಳಗಡೆ ಮತ್ತು ಸಿಂಗಲ್ ಆಗಿ ಈ ಥರ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಮತ್ತು 1 2 ಚೈನ್ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ನೀಡಲ್ ಮೇಲೆ ಮತ್ತೆ ಒಂದು ಪರಿ ದಾರ ಸುತ್ತಕೊಂಡು ಈ ಬೀಡ್ಸ್ ಬ್ಯಾಕ್ ಸೈಡಲ್ಲಿ 2 ಚೈನ್ ಹಾಕಿದ್ದೀವಲ್ವ ಈ ಬೀಡ್ಸಿಗೆ, ಸೊ ಇಲ್ಲಿ ನಾನು ಮತ್ತೆ 4 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಸೊ ಮಿಡ್ಲಲ್ಲಿ ಯಾಕೆ 3 ಕಂಬ ಚೈನ್ ಹಾಕಿದೆ ಆ ಬೀಡ್ಸಿಗೆ ಅಂದರೆ ಎಲ್ಲತ್ತಲ್ಲಿ ಎರಡೆರಡು ಡಬಲ್ ಕ್ರೋಶೆ ಹಾಕಿದರೆ ಸ್ವಲ್ಪ ಒಂಥರ ಟೈಟಾಗಿ ಒಂಥರ ಸುಕ್ಕು ಬರೋವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಮಿಡ್ಲಲ್ಲಿ ಬೀಡ್ಸಿಗೆ ಮಾತ್ರ ನಾನು 3 ಚೈನ ಹಾಕಿದ್ದೀನಿ. ಆ ಕಡೆ ಮತ್ತು ಈ ಕಡೆ ಇರುವಂಥಕ್ಕೆ ನಾನು 2 ಚೈನ ಹಾಕಿ ಲಾಕ್ ಮಾಡಿದ್ದೀನಿ. ಸೊ ಈ ಥರ ಒಂಥರ ಲೂಸಾಗಿ ನೀಟಾಗಿ ಕುಂತ್ಕೊಳ್ಳುತ್ತೆ ಅನ್ನೋಗೋಸ್ಕರ ಅಷ್ಟೇ. ಸೊ ಇಲ್ಲಿ ಕೂಡ ನಾನು 4 ಡಬಲ್ ಕ್ರೋಶನ ಹಾಕಿದೆ. ಈ ಚೈನ್ ಬಿಟ್ಬಿಟ್ಟು 4 ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ ಅಲ್ವಾ. ಸೊ ಈಗ ಎಂಡ್ ಮಾಡಬೇಕಾದ್ರೆ ನೋಡಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ತೊಗೊಂಡು ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಇಲ್ಲಿ ಲಾಕ್ ಮಾಡಿದ್ದೀವಲ್ವ ಬೀಡ್ಸು, ಇದ್ರ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿಬಿಟ್ಟು ಆಮೇಲೆ ಇದು ಕರೆಕ್ಟ್ ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಇದನ್ನು ಫಸ್ಟು ಬಟ್ಟೆಗೆ ಈ ಥರ ಲಾಕ್ ಮಾಡ್ಕೊತೀನಿ ಪಲ್ಲುಗೆ. ಸೊ ಈ ಥರ ಲಾಕನ್ನು ಹಾಕಿದ ಮೇಲೆ ಈಗ ಕುಚ್ಚು ಕಟ್ಟೋದಕ್ಕೆ 1 ಚೈನ್, 2 ಚೈನ್, 3 ಚೈನ್, 4 ಚೈನ್ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕಿ ಈ 4 ಚೈನ್ ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್. 4 ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ 3 ಚೈನ್ನ ಹಾಕೋಬೇಕು. 3 ಚೈನ್ ಹಾಕಿ ಈ 3 ಚೈನ್ ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಲಾಕ್. ಮತ್ತೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತೆ ಸಿಲ್ವರ್ ಕಲರ್ ಬೀಡ್ಸು 3 ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ನಿಮಗೆ ಗೋಲ್ಡ್ ಕಲರಲ್ಲಿ ಬೇಕಿದ್ದರೆ ಕೂಡ ವಿಡಿಯೋ ಇದೆ. ಸೊ ಹೊಸಬ್ರು ಸಬ್ಸ್ಕ್ರೈಬರ್ ಆಗಿದ್ದಾರಲ್ವ, ಅವ್ರಿಗೆ ಈ ವಿಡಿಯೋ ಸಿಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಇದೇ ಒಂದು ಡಿಸೈನ್ನ ನಾನು ರಿಪೀಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ಈ ಡಿಸೈನ್ ಆಲ್ರೆಡಿ ನೋಡಿರ್ತೀರೋ ಆರಾಮಾಗಿ ನೀವು ಸ್ಕಿಪ್ ಮಾಡ್ಕೋಬೋದು. ಹೊಸಬ್ರಾದರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಈ ವಿಡಿಯೋನ. ತುಂಬ ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಬರುತ್ತೆ ಈ ಡಿಸೈನು. ಸೊ 3 ಬೀಡ್ಸು ಸ್ವಲ್ಪ ಲೂಸಾಗಿ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸೇಮ್ 1 ಚೈನ್ 2 ಚೈನ್ ಹಾಕ್ಕೋಬೇಕು. ಸ್ಯಾರಿನ ಟರ್ನ್ ಮಾಡಿಕೊಂಡು ಈ ಬೀಡ್ಸಲ್ಲಿ 2 ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ 1 2 3 ಚೈನ್ ಹಾಕ್ಕೊಂಡು ಈ ಬೀಡ್ಸ್ ಗ್ಯಾಪಲ್ಲಿ ಈ 3 ಚೈನ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಸೇಮ್ 2 ಚೈನ ಹಾಕ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಬೀಡ್ಸಿಗೆ ಈ 2 ಚೈನ ಲಾಕ್ ಮಾಡಿಕೊಂಡು ಈ 3 ಚೈನ್ ಲಾಕ್ ಮಾಡಿದ್ದೀವಲ್ಲ ಫಸ್ಟು ಆ ಗ್ಯಾಪಲ್ಲಿ ಕೂಡ ಒಂದು ಸತಿ ಲಾಕ್, ಮತ್ತು 3 ಚೈನ್ ಮೇಲೆ 3 ಚೈನ ಹಾಕ್ಕೊತಾ ಇದ್ದೀನಿ. ಈ 3 ಚೈನು ಇಲ್ಲಿ 4 ಚೈನ್ ಲಾಕ್ ಮಾಡಿದ್ದೀವಲ್ಲ ಸ್ಟಾರ್ಟಿಂಗಲ್ಲಿ, ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಲಾಕನ್ನು ಹಾಕಿದ ಮೇಲೆ ಸ್ಯಾರಿನ ಮತ್ತೆ ಸೀದಾ ಕಡೆ ತಿರ್ಸ್ಕೋಬೇಕು. ಆಮೇಲೆ ನೀಡಲ್ ಮೇಲೆ ಒಂದು ಬರಿ ದಾರ ಸುತ್ತಕೊಂಡು ಇಲ್ಲಿ ನಾವು ಬೀಡ್ಸ್ ಬ್ಯಾಕ್ ಸೈಡಲ್ಲಿ ಚೈನ್ ಹಾಕಿದ್ದೀವಲ್ವ ಅದರೊಳಗಡೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಈಗ 4 ಟೈಮ್ ಡಬಲ್ ಕ್ರೋಶೆ ಕಂಬನ್ನು ಹಾಕಿ ಲಾಕನ್ನು ಮಾಡಿಕೊಂಡು ಫಸ್ಟ್ ಆಚೆಗೆ ಏನು ವರ್ಕ್ ಮಾಡಿದ್ದೀವೋ ಅದೇ ವರ್ಕು ಈ ಕಡೆ ಕೂಡ ನಾನು ಸ್ಯಾರಿ ಫುಲ್ಲಾಗಿ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ತುಂಬ ಈಸಿ ಇದೆ ಫ್ರೆಂಡ್ಸ್, ಹೆವಿ ಏನೂ ಇಲ್ಲ. ಸೇಮ್ ಮತ್ತೆ 2 ಚೈನ್ ಹಾಕಿಬಿಟ್ಟು ಮತ್ತೆ ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈ ಬೀಡ್ಸ್ ಗ್ಯಾಪಲ್ಲಿ ಮತ್ತೆ ಏನು 3 ಚೈನ್ ಹಾಕಿದ್ವಲ್ವ ಅದರೊಳಗಡೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಡಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಮತ್ತೆ ನೀಡಲ್ ಮೇಲೆ ಒಂದು ಬರಿ ದಾರ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬ, ಮತ್ತು ಸೇಮ್ 4 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಹಾಗೆ ಆ ಚೈನ್ ಕೌಂಟ್ ತೊಗೊಂಡ್ರೆ 5 ಆಗುತ್ತೆ. ಸೊ ಚೈನ್ ಕೌಂಟ್ ಬಿಟ್ಬಿಟ್ಟು 4 ಟೈಮ್ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಫಸ್ಟ್ ಇಲ್ಲೇನು ಲಾಕ್ ಮಾಡಿದ್ದೀವಲ್ವ ಚೈನ್ನ 3 ಚೈನ್ ಆ ಲಾಕಲ್ಲಿ ಮತ್ತೆ ಈ ಥರ ಸಿಂಗಲ್ಲಾಗಿ ಲಾಕ್ ಮಾಡಿ ಮತ್ತೆ 1 2 3 ಚೈನ್ ಹಾಕ್ಕೊತೀನಿ, ಸಾರಿ 2 ಚೈನ್ ಹಾಕ್ಕೊತಿದ್ದೀನಿ. ನೀಡಲ್ ಮೇಲೆ ಮತ್ತೆ ಒಂದು ಬರಿ ದಾರನ ಸುತ್ತಕೊಂಡು ಈ ಕಡೆ ಇರುವಂಥ ಬೀಡ್ಸ್ ಗ್ಯಾಪಲ್ಲಿ ಈ ಚೈನ್ ಮೇಲೆ ಮತ್ತೆ ಡಬಲ್ ಕ್ರೋಶೆ ಕಂಬನ 4 ಟೈಮ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊತಾ ಇದ್ದೀನಿ. ಸೊ ಇದೇ ರೀತಿ ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡು ಹೋಗಬೇಕು ಫ್ರೆಂಡ್ಸ್ ಈ ಡಿಸೈನ್ ಬಂದು.
ಸೊ ಮತ್ತೆ ಎಲ್ಲಿ ರೀಚ್ ಆಗ್ತದೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕನ್ನು ಹಾಕಿದ ಮೇಲೆ ಮತ್ತೆ ನಾನೀಗ 4 ಚೈನ್ನ ಮಾಡ್ಕೊತಾ ಇದ್ದೀನಿ. 4 ಚೈನ ಹಾಕ್ಕೊಂಡು ಈ 4 ಚೈನ್ ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್, ಮತ್ತು ಸೇಮ್ 3 ಚೈನ್, ಮತ್ತು ಈ 3 ಚೈನ್ ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತು ಸೇಮ್ ಸಿಲ್ವರ್ ಕಲರ್ ಬೀಡ್ಸು 3 ಬೀಡ್ಸನ್ನ ತೊಗೊತಾ ಇದ್ದೀನಿ. ಸೇಮ್ ಮತ್ತೆ 3 ಬೀಡ್ಸ್ಗಳನ್ನ ಹಾಕ್ಬೋದು. ಸ್ವಲ್ಪ ಲೂಸಾಗಿ ಲಾಕನ್ನು ಮಾಡಿ ಮತ್ತು 2 ಚೈನ್ ಹಾಕ್ಕೊಂಡು ಸ್ಯಾರಿನ ಸ್ವಲ್ಪ ಟರ್ನ್ ಮಾಡಿಕೊಂಡು ಮತ್ತೆ ಒಂದು ಬೀಡ್ ಮಧ್ಯದಲ್ಲಿ ಈ 2 ಚೈನ್ನ ಲಾಕ್ ಮಾಡ್ಕೋಬೇಕು. ಆಮೇಲೆ 1 2 3 ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಬೀಡ್ ಗ್ಯಾಪಿಗೆ ಈ 3 ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೇಮ್ 2 ಚೈನ್ನ ಹಾಕ್ಕೋಬೇಕು. ಮತ್ತು ಇದರೊಳಗಡೆ ಲಾಕ್, ಮತ್ತು 3 ಚೈನ್ ಮೇಲೆ 3 ಚೈನ್ ಹಾಕ್ಕೊತಾ ಇದ್ದೀನಿ. 3 ಚೈನ್ ಮೇಲೆ 3 ಚೈನ್ ಹಾಕ್ಕೊಂಡ್ಬಿಟ್ಟು ಸ್ಯಾರಿನ ಸೀದಾ ಕಡೆ ಟರ್ನ್ ಮಾಡ್ಕೋಬೇಕು. ಸೀದಾ ಕಡೆ ಟರ್ನ್ ಮಾಡಿಕೊಂಡು ಮತ್ತೆ ಸೇಮ್ ಡಬಲ್ ಕ್ರೋಶೆ ವರ್ಕನ್ನ ಕಂಟಿನ್ಯೂ ಆಗಿ ನೀವು ಮಾಡ್ಕೊಂಡು ಹೋಗೋದು ಅಷ್ಟೇ. ಸ್ಯಾರಿ ಫುಲ್ ಇದೇ ರೀತಿ ಫಸ್ಟ್ ಆಚಲ್ಲಿ ಏನು ವರ್ಕ್ ಕಂಟಿನ್ಯೂ ಮಾಡಿರ್ತೀವೋ ಅದೇ ಆಚು ಕಂಪ್ಲೀಟಾಗಿ ಡಿಸೈನ್ಗೆಲ್ಲ ಬರುತ್ತೆ. ಇಲ್ಲಿ ಏನು ಚೇಂಜಸ್ ಬರೋದಿಲ್ಲ. ಈ ಥರ ಕಂಪ್ಲೀಟಾಗಿ ಹಾಕಿಬಿಟ್ಟು ಸ್ಯಾರಿಗೆ ಕುಚ್ಚನ್ನ ಕಟ್ಕೊಂಡ್ಬಿಟ್ರೆ ಡಿಸೈನ್ ಲುಕ್ ಅನ್ನೋದು ಕಂಪ್ಲೀಟಾಗಿ ಮುಗಿದೋಗುತ್ತೆ. ಕೆಲವೊಂದು ಸತಿ ಕಾಮೆಂಟಲ್ಲಿ ಒಂದೆರಡು ಸರಿ ಬಂದಿತ್ತು, ಬಟ್ ನಾನೇನು ಹಂಗೇನು ಬೇಜಾರು ಮಾಡ್ಕೊಂಡು ಹೇಳ್ತಾ ಇಲ್ಲ. ಸ್ಯಾರಿ ಗೋಲ್ಡ್ ಇದೆ, ಬಟ್ ನೀವು ಸಿಲ್ವರ್ ಕಲರ್ ಹಾಕಿದ್ದೀರಂತ ಕೇಳ್ತೀರಾ. ಸೊ ಇಲ್ಲಿ ನೋಡಿ, ಇದು ಇಲ್ಲಿ ಸಿಲ್ವರ್ ಕೂಡ ಇದೆ. ಸೊ ಸ್ಯಾರಿಲಿ ಇದ್ದರೆ ಮಾತ್ರ ನಾನು ಆ ಥರ ಬೀಡ್ಸ್ಗಳನ್ನ ಹಾಕ್ತೀನಿ. ಎಕ್ಸಾಂಪಲ್ ಸಹ ಕಾಣಲಾರ್ದಾಗ ನೋಡಿದ್ರೆ ಅಂದ್ಕೊಂಡಿರ್ತಾರೆ, ಹಾಕಿರ್ತಾರೆ ಅಷ್ಟೇ. ಬಟ್ ಸ್ಯಾರಿಯಲ್ಲಿ ಗೋಲ್ಡೂ ಇರುತ್ತೆ, ಸಿಲ್ವರು ಇರುತ್ತೆ. ಸೊ ಅದರಲ್ಲಿ ನಾನು ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿ ಹಾಕಿರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಕಾಂಟ್ರಾಸ್ಟಲ್ಲಿ ಹಾಕೋದಿಲ್ಲ, ಕಸ್ಟಮರ್ ಕೂಡ ಒಪ್ಪೋದಿಲ್ಲ. ಸೊ ಆ ಥರ ಬೀಡ್ಸ್ಗಳನ್ನ ನಾನು ಹಾಕಿರ್ತೀನಿ. ಸೊ ನೀವು ಸ್ಯಾರಿಯಲ್ಲಿ ನೋಡಿಕೊಂಡು ಬೀಡ್ಸನ್ನು ಹಾಕ್ಕೊಳ್ಳಿ. ಸೊ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಕುಚ್ಚು ಕಟ್ಟಿ ಫೈನಲ್ ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಕಂಪ್ಲೀಟಾಗಿ ವರ್ಕನ್ನು ಮುಗಿಸ್ಬಿಟ್ಟು ಕುಚ್ಚನ್ನ ಹಾಕಿದ್ದೀನಿ ಫ್ರೆಂಡ್ಸ್. ಸೊ ಕುಚ್ಚು ಹಾಕಿದ ಮೇಲೆ ಫೈನಲ್ ಲುಕ್ ಬಂದು ಈ ಥರ ಬಂದಿದೆ. ಸೊ ನೀವು ನೋಡ್ಬೋದು, ಸಿಂಪಲ್ಲಾಗಿ ಹಾಕಿದ್ರು ಕೂಡ ಸೊ ಲುಕ್ ವೈಸ್ ಗ್ರ್ಯಾಂಡಾಗಿ ಲುಕ್ ಅನ್ನೋದು ಕಾಣಿಸುತ್ತೆ. ಸೊ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಮಣಿ ಕಡಿಮೆ ಬೇಕು ಅಂದರೆ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡಿ. ಸೊ ಮಿಡ್ಲಲ್ಲಿ 3 3 3 ಬೀಡ್ಸ್ ಹಾಕಿ ಒಂದು ಫ್ಲವರ್ ಆಚೆ ಹಾಕಿರೋದ್ರಿಂದ ಒಂದು ಡಿಫ್ರೆಂಟ್ ಲುಕ್ ಅನ್ನೋದು ಈ ಒಂದು ಡಿಸೈನ್ ಬರುತ್ತೆ. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬಂದೆ. ಬಟ್ ಇದಕ್ಕೆ ಬಂದು ಒಂದೇ ಕಲರಲ್ಲಿ ವರ್ಕ್ ಮಾಡಿದ್ದೀನಿ, ಒಂದೇ ಕಲರಲ್ಲಿ ಕುಚ್ಚನ್ನ ಹಾಕಿದ್ದೀನಿ. ಸೊ ನಿಮ್ಗೇನಾದರೂ ಎರಡು ಕಲರಲ್ಲಿ ಕುಚ್ಚು ಬೇಕಿದ್ರೆ ಆರಾಮಾಗಿ ಕುಚ್ಚನ್ನ ಎರಡು ಕಲರಲ್ಲಿ ಹಾಕೋಬೋದು. ಸೊ ಅದು ಬಂದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಸೊ ನೋಡಿಕೊಂಡು ಟ್ರೈ ಮಾಡ್ಕೋಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಎಲ್ಲ ಸೀರೆಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ.
ಸೊ ಫೈನಲ್ ಆಗಿ ಲುಕ್ ಈ ಥರ ಇದೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ 400ರಿಂದ 450ವರೆಗೂ ಚಾರ್ಜನ್ನು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.